ಯಾರೇ ಭಾರತಿ ಪರ ಇಳೀರಿ ಇಳೀರಿ.
ಅಯ್ಯೋ ಇರು ಭರತ್. ಅಯ್ಯೋ ಭರತ್, ಭರತ್. ಅಬ್ಬಾ, ಅಯ್ಯೋ, ಓ ಮನುಷ್ಯರ ಇವರು, ಕುರಿಗಳು ಕುರಿಗಳು.
ಕೊಡವಾ?
ಭರತ್ ಕಾಫಿ ಬೇಕು, ಭರತ್ ಕಾಫಿ.
ಹಾ, ಅದ್ ಬೇಡ,
ಓ ಪರವಾಗಿಲ್ಲ.
ಅದ್ ಬೇಡ ಅಂದೆ. ಸಿಕ್ಕದಲ್ಲ ಕುಡಿತೀಯಲ್ಲ,
ಅಯ್ಯ, ಇದಕ್ಕೆ ಕಾಸು ಬೇರೆ.
ತಗೊಳವ.
ಹೋಗಪ್ಪ.
ಏನ ಭಿಕ್ಷನ ಎತ್ಕೊಂಡ್ ಹೋಗ್ತೀಯಾ? ಪರವಾಗಿಲ್ಲ ಕಣಯ್ಯ, ಕೆಲ್ಸ ಮಾಡಿ ದುಡ್ಡು ಮಾಡ್ಬೇಕು ಅಂತಿದ್ಯಲ್ಲ, ಎಲ್ಲೂ ನಿನ್ನಿಂದ ಕಲಿಬೇಕು. ತಗೋ ನಡಿ. ಬಿಡು, ಸರಿಯಾಗಿ ನಾಟಕ ಮಾಡ್ಬೇಕು.
ಅಯ್ಯೋ,
ಇದೇನ್ MG road footpath? ಸರಿಯಾಗಿ ನಡಿಯೆ. ನಮಸ್ಕಾರ,
ಶರಣ
ನಾನು ಭರತ್ ಪುರಾಣಿಕ್ ಅಂತ. ಇವ್ರು ನಿಮ್ಗೆ ಗೊತ್ತಿರ್ಲೇಬೇಕು.
ಆಯ್ತು. ಇಲ್ವಲ್ಲ?
ಗೊತ್ತಿಲ್ವಾ?
ಇಲ್ರಿ.
ಸ್ಕೂಲಲ್ಲಿ ಯಾವ ಪೇಪರ್ ತರಿಸ್ತೀರಿ?
ಡೆಕ್ಕನ್ ಹೆರಾಲ್ಡ್.
ಹಳ್ಳಿಯಲ್ಲೂ ಕನ್ನಡ ಪೇಪರ್ ತಗೊಳ್ಳೋರಿಲ್ಲ ನೋಡು.
ಅಯ್ಯೋ ಪಾಪ.
ಕನ್ನಡ ಪೇಪರ್ ಅಲ್ಲಿ ಕನ್ನಡ ಪ್ರಭಾ ಪ್ರಜಾವಾಣಿಯಲ್ಲಿ ದಿನಾಗ್ಲೂ ಹೆಡ್ಲೈನ್ಸ್ ಅಲ್ಲಿ ಇವ್ರ ಫೋಟೋನೇ ಬರೋದು.
ಹೌದೇನ್ರಿ?
ಎಜುಕೇಶನ್ ಮಿನಿಸ್ಟರ್ ತೋಪೇಗೌಡರ ಮಗಳು Sapna Topegowda, BA B.Ed ABCD.
ಶರಣ್ರಿ, ಬಂದ್ ಬಂದ್ ತಡ್ರಿ.
ಶರಣ್ರಿ. ಇರ್ಲಿಲ್ವಾ ನಿಮ್ಗೆ? ತೋಪೇಗೌಡ ತೋಪೇಗೌಡ.
ಬರ್ರಿ ಬರ್ರಿ ಬರ್ರಿ, ಕುಂದ್ರಿ.
ಮಿನಿಸ್ಟರ್ ಮಗಳಿಗೆ ಮಾತ್ರ ಚೇರು, ಮಗನಿಗಿಲ್ವಾ?
ನಮ್ಮಣ್ಣ.
ಹಾ, ತನ್ ತನ್ ತಡ್ರಿ, ಕುತ್ಕೊಳ್ರಿ ಕುತ್ಕೊಳ್ರಿ.
Thank you.
ತಾವು ಮಿನಿಸ್ಟರ್ ಮಕ್ಕಳಾಗಿ ಈ ಹಳ್ಳಿಗೆ ಇದು ಹೆಂಗೆ?
ಅದದು ನಮ್ ತಂದೆ ಹೇಳಿದ್ರು ಹಳ್ಳಿಗ್ ಹೋಗಿ ಜನಸೇವೆ ಮಾಡಿ ಅಂತ.
ಹಾ,
ಅದಕ್ಕೆ ನಮ್ಮಣ್ಣ ಬಾಡಿಗೆಗೆ ಬಟ್ಟೆ ತಗೊಂಡು.
ಈ ಸ್ಕೂಲಲ್ಲಿ ಮೇಸ್ಟರ್ ಕೆಲಸ ಮಾಡಕ್ ಬಂದಿದ್ದೀನಿ, ಗವರ್ಮೆಂಟ್ ಆರ್ಡರ್.
ಚಲೋ ಚಲೋ ಆಯ್ತು.
ಇದು ನನ್ನ ಕಾಪಿ, ನಿಮ್ ಕಾಪಿ ಸ್ಪೀಡ್ ಪೋಸ್ಟ್ ಅಲ್ಲಿ ಸ್ಲೋ ಆಗಿ ಬರುತ್ತೆ.
ತಾವು ತಂಪಾಗಿ ಏನ್ ತಗೋತೀರಿ?
ಕೋಕ್, ಪೆಪ್ಸಿ.
ಏನು ಬೇಡ, ನಾನು ಯಾವಾಗ ಡ್ಯೂಟಿಗೆ ಬರ್ಲಿ?
ಮಿನಿಸ್ಟರ್ ಮಕ್ಕಳು ತಾವು ಯಾವಾಗ ಬೇಕಾದ್ರೂ ಬರ್ಬಹುದು, ಯಾವಾಗ ಬೇಕಾದ್ರೂ ಹೋಗ್ಬೋದು.
ನನ್ಗೆ ಊರಲ್ಲಿ ಸಣ್ಣ ಪುಟ್ಟ ಕೆಲ್ಸಗಳಿವೆ, ಮತ್ತೆ ನನ್ನ ತಂಗಿಗೊಂದು ಒಳ್ಳೆ ಗಂಡು ಹುಡುಕ್ತಾ ಇದ್ದೀನಿ.
ಹೌದೇನ್ರಿ? ನಾನು ಬ್ಯಾಚುಲರ್ ಅದೀನಿ.
ಹೊಸ ಮೇಸ್ಟ್ರಿಗೆ ನಮಸ್ಕಾರ. ಕಟ್ಟಿಂಗ ಸೇವಿಂಗ?
ಶೇವಿಂಗ್.
ಆ ಗ್ಲಾಸ್ ತೆಗೆದ್ಬಿಡಿ. ಏನ್ ಪಾಟೀಲ್ ಸಾಹೇಬ್ರು, ಪೇಪರ್ ಸಮಾಚಾರ ಏನು ಅಂದೆ?
ಫೂಲನ್ ದೇವಿ ಮಿನಿಸ್ಟರ್ ಆಗ್ತಾಳಂತಲ್ಲಪ್ಪ, ಏನ್ ಹೊಲಸ್ ರಾಜಕೀಯನೋ ಏನೋ.
ಹ್ಮ್ ಆ
ಕೃಷ್ಣಪ್ಪ, ನಾನೇನಾದ್ರೂ ಮಿನಿಸ್ಟರ್ ಆಗ್ಬೇಕು ನೋಡು.
ಹ್ಮ್ ಹ್ಮ್
ಬೆಂಗಳೂರಾಗ 5 ಸ್ಟಾರ್ ಹೋಟ್ಲಲ್ಲಿ ನಿನಗೆ ಭರ್ಜರಿ ಸೆಲೂನ್ ಹಾಕೊಡ್ತೀನಿ. ಬರೀ ಮಿನಿಸ್ಟರ್ಗಳೇ ಬರ್ಬೇಕು.
ದಿನ ಬೆಳಗಾದ ನಿನ್ ಬುರುಡೆ ಮಾತ್ ಕೇಳಿ ಕೇಳಿ ಸಾಕಾಗೈತೆ, ಸುಮ್ನಿರ್ ಪಾಟೀಲಪ್ಪ. ನೇಗ್ಲಿಡಿ ಕೈ ನೇಣ ಹಾಕಬೇಕಾಗಿತ್ತು. ಆ ಪುಣ್ಯಾತ್ಕಿತ್ತಿ ನೀಲಕ್ಕ ಬಂದು ಸರ್ಕಾರದಿಂದ ಸಾಲ ಕೊಡ್ಸಿ ನಮ್ಗೆ ಒಂದ್ ದಾರಿ ತೋರ್ಸಿದ್ಲು. ಆ ಯಮ್ಮನಿಗೆ ಬಡವ್ರ ಮೇಲೆ ಅದೆಷ್ಟು ಕರುಣೆನೋ ಏನೋ, ಅಂತವ್ರು ನೂರಾರು ವರ್ಷ ಬದುಕಿರ್ಬೇಕು ಅನ್ನೋದೇ ನಮ್ಮ ಆಸೆ.
ಏ ಲೇನ್ ಬಿಟ್ಟು ಬರಂಗಿಲ್ಲ, ಎಲ್ರಿಗೂ ಸಿಗ್ತದೆ ಎರಡು ಕೊಡಪಾನ. ಏಯ್ ವೇಸ್ಟ್ ಮಾಡ್ಬೇಡ, ಸರಿ ಬಿಡ ಸರಿ ಬಿಡ. ಏ ಯಾರ ತಾಯಿ ಸರ್ಕ, ಸರಿ ಬಿಡ ಸರಿ ಬಿಡ, ವೇಸ್ಟ್ ಮಾಡ್ಬೇಡ. ಏ ಪುಟ್ಟವ, ಕೊಡಪ ತುಂಬ ಎತ್ಕೊಂಡೋಗು. ಆ
ಓಯ್, ನೀರ್ ಬಿಡಪ್ಪ.
ಏ ಏ ತಾಯಿ ಕಾಣಂಗಿಲ್ಲೇನೋ? ಸಾಲಿ ಬಾ, ಸಾಲಿ ಬಾ ನಡಿ.
ನಾನೇ ಕೈಯ ಸಾಲಿಗೆ ಬರ್ಬೇಕು?
ತಿಳಿಯಂಗಿಲ್ಲೇನೋ? ಸಾಲಿಗೆ ಬಂದ್ರೆ ಮಾತ್ರ ನೀರು, ಇಲ್ಲಾಂದ್ರೆ ನಡಿ.
ಶ ನಾನ್ಸೆನ್ಸ್. ನಾನೇ ಕೈಯ ಸಾಲಿಗೆ ಬರ್ಬೇಕು?
ಆ ಇಂಗ್ಲಿಷ್ ಕೂರಿನೇ, ಸಾಲಿಗೆ ಬಾ ಅಂದ್ರೆ ಕ್ಯೂನಲ್ಲಿ ಬಾ ಅಂತ. ಹಿಂಗ ಅಡ್ಡು ನುಗ್ಗು ಬಂದ್ರ ಮೊದಲು ನಿಂತವ್ರಿಗೆ ಅನ್ಯಾಯ ಆಗೋದಿಲ್ಲೇನೋ?
ಯೋ, ಎಷ್ಟಯ್ಯ ಮಾತಾಡ್ತೀಯಾ?
ಏಯ್ ಸಾಲಿಗೆ ಬಾ, ಏಯ್ ಸಾಲಿಗೆ
ಆಯ್, ಹೋಗಲ್ಲ ಅಂದ್ರೆ ಏನ ಮಾಡ್ತೀಯಾ? ಹೋಗಲ್ಲ
ಸಪ್ನ ಸಪ್ನ
ಬಾ, ಸಾಲಿಗೆ ಬಾ,
ಹೋಗಲ್ಲ.
ಸಪ್ನ ಸಪ್ನ.
ಸಾಲಿಗೆ ಬಾ.
ಭರತ್ ನೋಡ್, ಭರತ್ ಎಷ್ಟು ಮಾತಾಡ್ತಾನೆ. ಸಾಲ ನಿಂತ್ಕೋಬೇಕಂತೆ ನಾನು.
ಹಳ್ಳಿಯವ್ರಿಗಿರೋ ಶಿಸ್ತು ಕೂಡ ಇವಳಿಗಿಲ್ಲ ನೋಡಿ.
ಆ
ಎಲ್ಲೆಲ್ಲಿ ಹೆಂಗಿರ್ಬೇಕು ಹಂಗಂಗಿರ್ಬೇಕಪ್ಪ. ಓಕೆ, ನಿಂತ್ಕೋ ನಿಂತ್ಕೋ ನಿಂತ್ಕೊಳ್ಳೆ.
ಬಿಡು, ಕೊಡ ತಗೊಂಡ್ ಬರ್ತೀನಿ ನಾನು.
ಸರಿಯಾಗಿ ಹೇಳಿದ್ರಿ ಮೇಷ್ಟ್ರೆ. ನಿಮ್ ತಂಗಿಗೆ ಹೇಳಿ, ನಮ್ಮೂರ ನೀರ್ ಸಿಗೋದು ಅಂದ್ರೆ ಚಿನ್ನ ಸಿಕ್ತಂಗೆ.
ಸಾಲಂತೆ ಸಾಲು.
ನೀರಿಲ್ದೆ ಪರದಾಡ್ತಿದ್ವಿ. ಏನೋ ನಮ್ ನೀಲಕ್ಕ ಸರ್ಕಾರ ಜೊತೆ ಹೋರಾಡಿ ವಾರಕ್ಕೊಂದಪ್ಪ ಕುಡಿಯಕ್ಕಾದ್ರೂ ನೀರ್ ಸಿಗಂಗ್ ಮಾಡವಳೆ. ಪುಣ್ಯಾತ್ ಗಿತ್ತಿ, ಇಲ್ದಿದ್ರೆ ಮುಕ್ಳಿ ತೊಳೆಯಕ್ಕೂ ನೀರ್ ಸಿಕ್ತಿರ್ಲಿಲ್ಲ. ಗಂಗಮ್ ತಾಯಿ. ಏಯ್ ಸಾಲಿ ನೀರ, ಸಾಲಿ ಇಲ್ಲ, ಸರ್ಕ ಬಕ್ಕಕ್ಕ.
ಚಿಯರ್ಸ್.
ಚಿಯರ್ಸ್. Thanks Bharat, ನನ್ನ ಹುಡುಗಿನ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ.
ಹೌದೌದು, ತುಂಬಾ ಚೆನ್ನಾಗಿ ನೋಡ್ಕೊತಿದ್ದಾನೆ. ಅದ್ಯಾವ್ದೋ ಕಂಪೆ ಕರ್ಕೊಂಡು ಹೋಗಿ ನನ್ ಪ್ರಾಣ ತೆಗಿತಿದ್ದಾನೆ.
ಏಯ್ ಅಯ್ಯ, ಇವಳ ಜೊತೆ ಹೆಂಗೋ ಸಂಸಾರ ಮಾಡ್ತೀಯಾ?
ಏನು?
ಪಿಟ್ಲು ಕುಯ್ತಾನೆ ಇರ್ತಾಳೆ. ಊಟ ಸರಿ ಇಲ್ಲ, ನೀರ್ ಸರಿ ಇಲ್ಲ, ಹಾಸಿಗೆ ಸರಿ ಇಲ್ಲ. ಹುಡುಗಿನ ಅದು ಕಂಪ್ಲೇಂಟ್ ಬಾಕ್ಸು, ಸೊಳ್ಳೆ ಬೇರೆ ಅಂತೆ. ನಿನಗೆ ಅಂತ 5 ಸ್ಟಾರ್ ಹೋಟ್ಲ ಕಟ್ಟಕ್ಕಾಗುತ್ತೆ?
ಏಯ್, ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಏಯ್,
ನನ್ ಕಷ್ಟ ನಿನ್ಗೆ ಗೊತ್ತಾಗ್ಬೇಕು. ಲವ್ ಲವ್ ಸ್ಯಾಕ್ರಿಫೈಸ್ ಮಾಡು ಅಂತ ಒಂದೇ ಸಲ ಸಾಯಿಸ್ಬಿಡ್ತಾನಷ್ಟೇ.
ಸಪ್ನಾ, ನನಗೋಸ್ಕರ ಎಷ್ಟು ಕಷ್ಟಪಡ್ತೀನಿ ಅಂತ ನನಗೆ ಗೊತ್ತು. I love you. ನೋಡು, ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ. ಆ ನೀಲು ಮೇಲೆ ಹೇಗಾದ್ರೂ
ಸೇಡ್ ತೀರಿಸ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಸುತ್ತ 10 ಹಳ್ಳಿಗಳಲ್ಲಿ ಅವಳ ಇಮೇಜ್ ಹೇಗಿದೆ ಗೊತ್ತಾ?
ಏನಿದೆ, ಆಫ್ಟರ್ ಆಲ್ ತಲೆ ತಿರುಗಿರೋ ಒಂದು ಹೆಣ್ಣು.
ನೋ, ಊರವ್ರ ಕಣ್ಣಲ್ಲಿ ಅವಳೊಂದು ದೇವತೆ, ಅಕ್ಕ, ನೀಲಕ್ಕ. ಜನ ಅವಳನ್ನ ಒಂದು ಸಿಂಹಾಸನದಲ್ಲಿ ಕೂರಿಸಿ ಮೆರೆಸ್ತಾ ಇದ್ದಾರೆ. ಅವಳನ್ನ ಅಲ್ಲಿಂದ ಇಳಿಸೋದು ಸ್ವಲ್ಪ ಕಷ್ಟ.
ಸೊ
ಸ್ವಲ್ಪ ಸಮಯ ತಗೊಳುತ್ತಷ್ಟೆ. ನೀನ್ ಮಾತ್ರ ನನ್ನ ಜೊತೆ ಇರು. ನೀನು ಒಬ್ಳೇನು, ಇಡೀ ಊರನ್ನೇ ನೀನ್ ಕಾಲಡಿ ಹಾಕ್ತೀನಿ.
ಭರತ್, 2 ದಿವಸದಲ್ಲಿ ಎಷ್ಟೊಂದು ಒಣಗೋಗ್ಬಿಟ್ಟಿದ್ಯಾ. ನನ್ನಿಂದ ನಿನ್ಗೆ ಎಷ್ಟೊಂದು ಕಷ್ಟ. ಇದೆಲ್ಲ ಬೇಕೇನಾ?
ಬೇಕು. ನಿನಗೆ ಅವಮಾನ ಮಾಡಿದವ್ರಿಗೆ ಅವಮಾನ ಆಗ್ಲೇಬೇಕು.
ನನ್ ಗಂಡ ಮಕ್ಕಳನ್ನೆಲ್ಲ ಬಿಟ್ಟು ನಾನು ಹೆಂಗಿರ್ಲಿ? ಅಯ್ಯೋ
ಮೇಷ್ಟ್ರೆ, ಆದಷ್ಟು ಬೇಗ ಪೊಲೀಸ್ ತಿಳಿಸಿ ಪೋಸ್ಟ್ ಮಾರ್ಟಮ್ ಕಳಿಸ್ಕೊಡ್ಬೇಕು.
ಹ್ಮ್ ಹ್ಮ್
ನೀಲಕ್ಕ, ನಾನು ಹೇಳ್ತಿದ್ನಲ್ಲ, ಇವರೇ ಮೇಷ್ಟ್ರು.
ನಮಸ್ಕಾರ ಸರ್.
ನೀವೇ ನೀಲು?
ಯಾಕೆ ನಿಲ್ಸಿದ್ದು?
ನಿನ್ನೆ ಗುಡ್ಸಲಿಗೆ ಬೆಂಕಿ ಬಿದ್ದು ಅನಾಹುತ ಆಗಿದೆ, ತಮಗ್ ಗೊತ್ತಿರ್ಬೇಕು.
ಗೊತ್ತಿದೆ.
ಆ ಜನ ನಿಮ್ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಿದ್ರು.
ಈ ಊರ್ನಲ್ಲಿ ಯಾರು ಎಲ್ಲಿರ್ತಾರೆ, ಏನ್ ಮಾಡ್ತಾರೆ ಅಂತ ನಾನ್ ಗಮನ ಇಡೋದಿಲ್ಲ.
ಇನ್ಮೇಲ್ ಗಮನ ಇಡಿ.
ಇಡೋಣ. ಮುಂದೆ ಏನಾಗ್ಬೇಕು
ಈ ಜನರ ಹತ್ರ ಏನೂ ಉಳ್ದಿಲ್ಲ. ಉಳ್ದಿದ್ರೆ ಒಂದ್ ಹಿಡಿ ಬೂದಿ ಮಾತ್ರ.
ಅಂದ್ರೆ?
ಅಂದ್ರೆ ಪರಿಹಾರ ಕೊಡಿ ಅಂತ.
ಓಹೋ, ಪರಿಹಾರ ಕೊಡ್ಲೇಬೇಕು ಅಂತ ಏನು ರೂಲ್ಸ್ ಇಲ್ಲ.
ನಾನು ರೂಲ್ಸ್ ಮಾತಾಡ್ತಾ ಇಲ್ಲ, ಮನುಷ್ಯತ್ವ ಮಾತಾಡ್ತಾ ಇದ್ದೀನಿ.
ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ನಿಮ್ ಮನೆಗ್ ಬೆಂಕಿ ಬೀಳುತ್ತೆ.
ಏನ್ ಹೆದರ್ಸ್ತಾ ಇದೀರಾ?
ಹೆದರಿಸ್ತಾ ಇಲ್ಲ, ಎಚ್ಚರಿಕೆ ಕೊಡ್ತಾ ಇದೀವಿ.
ಏ ಮೇಷ್ಟ್ರೆ, ಹೋಗಿ ಮಕ್ಳಿಗೆ ಮಗ್ಗಿ ಹೇಳ್ಕೊಡು. 2 2 4 2 3 6 ಅಂತ ಬಂದ್ಬಿಟ್ಟ.
ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿರಲ್ರಿ. ನಾನೇ ನನಗೋಸ್ಕರ ಕೇಳ್ತಿದ್ದೀನಿ. ಒಳಗಡೆ ಜನ ಜೀವ ಜೊತೆ ಹೋರಾಡ್ತಿದ್ದಾರೆ ಅಲ್ರಿ. ನಿಮ್ಗೋಸ್ಕರ ನ್ಯಾಯ ಕೇಳಿದ್ರೆ ತಪ್ಪೇನ್ರಿ?
ನಿಲ್ಸ ಸಾಕು. ಹೇಳಿದ ತಕ್ಷಣ ಚಪ್ಪಳ ತರ್ಬಿಟ್ರು. ಕೇಳಕ್ಕೂ ಒಂದ್ ದಾರಿ ಇದೆ ಕಣೆ.
ನಮಗ್ ದಾರಿ ಗಿರಿ ಗೊತ್ತಿಲ್ಲ, ಗೊತ್ತಿರೋದು ಒಂದೇ ದಾರಿ, ನೇರವಾಗಿ ಮಾತಾಡೋ ದಾರಿ.
ಓಹೋ, ಈ ರೀತಿ ರಸ್ತೆ ಬಂದು ಗುಂಡಾಯಿಸ ಮಾಡೋದು ನೇರವಾದ ದಾರಿನಾ?
ಯಾವ್ದ್ರಿ ಗೂಂಡಾಯಿಸಮು? ಇವ್ರ ಪರ ನ್ಯಾಯ ಕೇಳೋದು ಗೂಂಡಾಯಿಸಮೇನ್ರಿ?
ಏಯ್ ಮಿಸ್ಟರ್, ಇವಾಗ ಕೊಡಕ್ಕಾಗಲ್ಲ, ಏನೇ ಮಾಡ್ತೀಯಾ?
ಓದ್ ಕಿತ್ಕೊಳ್ತೀವಿ.
ಏಯ್, ಯಾರು ವೈದ್ಯ ಅಂತ ಹೇಳ್ತೀಯಾ?
ಏನ್
ಮೇಷ್ಟ್ರೆ, ಸ್ವಲ್ಪ ತಾಳ್ಮೆಯಿಂದಿರಿ.
ಏಯ್,
ಮೇಡಮ್, ನಿಮ್ಮ ಅಡ್ವೈಸ್ ಯಾರು ಕೇಳಿಲ್ಲ, ಸ್ವಲ್ಪ ದೂರ ಇರಿ. ಕೊಡ್ತೀಯ ಅಲ್ವೇನಯ್ಯ?
ಓಹೋ, ಇಬ್ರು ಸೇರಿ ನಾಟಕ ಆಡ್ತಿದ್ದೀರಾ? ಇವಾಗ ಕೊಡಕ್ಕಾಗಲ್ಲ, ಅದೇನ್ ಮಾಡ್ಕೊತೀರ ಮಾಡ್ಕೋಗಿ. Get lost.
ಕೊಡದೇ ಇದ್ರೆ ಬಿಡೋರು ಯಾರ್ರಿ? ಹೋಗ್ರಿ. ನಿಮ್ಗೆ ಗೊತ್ತಿಲ್ಲ ಜನದ ಶಕ್ತಿ ಏನು ಅಂತ ತೋರಿಸ್ತೀವಿ.
ಏನೋ ಮೇಷ್ಟ್ರದ ಮರ್ಯಾದೆ ಕೊಟ್ರೆ ಇಷ್ಟು ಮಾತಾಡ್ತೀಯ?
ಎಲ್ ತಗೋಬೇಕಲ್ಲಿ ತಗೋತೀವಿ, ಹೋಗ್ರಿ.
ಏಯ್ ಹೋಗ ಸಾಕು.
ನೋಡಿ, ಈ ರೀತಿ ಸಮಸ್ಯೆಯನ್ನು ಬಗೆಹರಿಸೋದು ಸರಿಯಲ್ಲ.
ನೋಡಿ ಮೇಡಮ್, ನನಗೇನ್ ಸರಿ ಅನ್ಸುತ್ತೋ ಅದು ನಾನ್ ಮಾಡ್ತೀನಿ, ನಿಮಗೇನ್ ಸರಿ ಅನ್ಸುತ್ತೋ ಅದು ನೀವು ಮಾಡಿ. ನಮ್ಮಿಬ್ರಲ್ಲಿ ಯಾರು ಸರಿ ಅಂತ ಜನ ಡಿಸೈಡ್ ಮಾಡ್ತಾರೆ. ನೋಡಿ, ನಾನೀಗ ದೊಡ್ಡ ನಾಯಕರ ಮನೆಗೆ ಹೋಗ್ತಾ ಇದ್ದೀನಿ. ನನಗೋಸ್ಕರ ಅಲ್ಲ, ನಿಮಗೋಸ್ಕರ. ಒಳಗಡೆ ಇರೋ ನಿಮ್ಮವ್ರಿಗೆ ಅದ್ ಏನ್ ಸರಿಯಾದ ಪರಿಹಾರ ಸಿಗ್ಬೇಕೋ ಅದನ್ನ ನಾನ್ ಕೊಡಿಸ್ತೀನಿ. ನಿಮ್ಮಲ್ಲಿ ಯಾರು ಗುಂಡಿಗೆ ಇದೆಯೋ ಅವ್ರ ಜೊತೆ ಬನ್ನಿ.
ನೀಲಕ್ಕ, ಈ ಮೇಷ್ಟ್ರು ನ್ಯಾಯಕ್ಕೋಸ್ಕರ ಹೋರಾಡ್ತಾರೆ. ಬಾಕ ನಾವು ಹೋಗೋಣ. ಬಾಕ.
ಓಹೋ, ನೀವ್ ಇಲ್ಲಿವರೆಗೂ ಬಂದ್ಬಿಟ್ರಾ? ಏ ಮೇಷ್ಟ್ರೆ, ಏನ್ ರೌಡಿಸಂ ಮಾಡ್ತೀರಾ? ಗುಂಪ್ ಕರ್ಕೊಂಡ್ ಬಂದ್ಬಿಟ್ರೆ ನಾವ್ ಎದ್ಕೊಂಡ್ಬಿಡ್ತೀವ ನೋಡೇ.
ವಿಷಯ ಎಲ್ಲ ಗೊತ್ತಾಯ್ತು, ಬನ್ನಿ ಒಳಗೆ ಕೂತ್ಕೊಂಡು ಮಾತಾಡೋಣ. ಬಾಮ್ಮ ನೀಲು.
ರೇ ಸ್ವಾಮಿ, ಏನೇ ಮಾತುಕತೆ ಇತ್ಯರ್ಥ ಇದ್ರು ಇಲ್ಲೇ ಇಲ್ಲೇ ಈ ಜನದ ಮುಂದೆ ಆಗ್ಬೇಕು. ನಮ್ ದೇಶದಲ್ಲಿ ಎಲ್ಲಾ ಸಮಸ್ಯೆಗಳಿಗೂ ಬಾಗಿಲು ಹಾಕೊಂಡು ಪರಿಹಾರ ಹುಡುಕೋದ್ರಿಂದಲೇ ನಮ್ ದೇಶ ಈ ಮಟ್ಟಕ್ಕೆ ಇಳಿದಿರೋದು. ನಮ್ದು ಪ್ರಜಾಪ್ರಭುತ್ವ ಅಂದ್ರೆ ಏನು? ಏನಯ್ಯ ಇಲ್ಲಿ ಇವರು, ನೀನು, ನಾನು, ಇವರು ಎಲ್ಲ ಒಂದೇ ಅಂದ್ಮೇಲೆ ಇವ್ರನ್ ಬಿಟ್ಟು ಒಳಗಡೆ ಏನ್ರಿ ಮಾತಾಡೋದು? ನಾವೆಲ್ಲ ಇಲ್ಲೇ ಇರ್ತೀವಿ, ಅದೇನ್ ಹೇಳ್ತಿರೋ ಹೇಳಿ. ಏನ್ರಪ್ಪ?
ಹೊಸ ಮೇಷ್ಟ್ರೇ, ಕಾನೂನು ಹೇಗೆ ಹೇಳುತ್ತೋ ಹಾಗೆ ಮಾಡ್ತೀವಿ.
ರೇ ಸ್ವಾಮಿ, ಕಾನೂನಿಗೆ ಕಣ್ಣಿಲ್ಲ ಅಂತ ಹೇಳ್ತಾರೆ. ಆ ಕಾನೂನು ಇರೋದು ನಿಮ್ ತರ ದುಡ್ಡಿರೋರ್ಗೆ ಮಾತ್ರ, ನಮ್ ತರ ಬಡಪಾಯಿಗಳಿಗೆ ಏನು ಉಪಯೋಗ ಇಲ್ಲ. ಏನ್ರಪ್ಪ, ಕಾನೂನು ನಮ್ ಕುಡಿದ್ರೆ ನಾವ್ ಯಾಕೆ ಇಲ್ಲಿ ಬರ್ಬೇಕಾಗಿತ್ತು?
ಇಲ್ಲಿ ತನಕ ಯಾರು ನನ್ನ ಮುಂದೆ ಇಷ್ಟೊಂದು ಮಾತಾಡಿರ್ಲಿಲ್ಲ.
ದಯವಿಟ್ಟು ಕ್ಷಮಿಸಿ, ಅದಕ್ಕೆ ಬೇಕಾದ ಕ್ಷಮೆ ಕೇಳ್ತೀನಿ. ಆದ್ರೆ ಇವತ್ತು ಈ ಕೈಗಳು ಖಾಲಿಯಾಗಿ ಹೋಗೋಕ್ಕಾಗಲ್ಲ. ನ್ಯಾಯವಾದ ಪರಿಹಾರ ನಮ್ಗೆ ಏನ್ ಸಿಗ್ಬೇಕೋ ಅದನ್ನ ನೀವು ಕೊಡ್ಲೇಬೇಕು. ಇಲ್ಲಾಂದ್ರೆ ಎಲ್ರು ಇಲ್ಲೇ ಉಪವಾಸ ಇರ್ತೀವಿ.
ರೀ ಮೇಷ್ಟ್ರೆ, ದೊಡ್ಡ ದೊಡ್ಡ ಮಾತೆಲ್ಲ ಬೇಡ, ತಗೊಳ್ಳಿ.
ಕರ್ಣ,
ಏ ಮುದ್ಕ, ಸಾಯ ವಯಸ್ಸಾದ್ರೂ ನಿಮ್ ಮಗನಷ್ಟು ಬುದ್ಧಿ ಬರಲಿಲ್ಲಲ್ಲ ನಿನ್ಗೆ.
ಏಯ್, ಯಾವನವನು? ಯಾವನ ಹಂಗಂತಿದ್ದು? ಏಯ್, ಯಾವನವನು?
ಸರ್ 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 ಬಿಡಿ ಬಿಡಿ ಸರ್,
ನೋಡ್ರಿ, ನಮ್ಮ ಅಪ್ಪನ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ನಾನ್ ಸುಮ್ಮನೆ ಇರೋದಿಲ್ಲ, ಕತ್ತರಿಸ್ಬಿಡ್ತೀನಿ.
ತಪ್ಪಾಯ್ತು ಬಿಡಿ.
ತಗೊಳ್ಳಿ.
ನೋಡಮ್ಮ, ಹಿಂದಿನಿಂದಲೂ ಒಬ್ಬ MLA ಗೆಲ್ಲಿಸ್ಕೊಂಡ್ಬರೋದು ನಮ್ಮ ರಿವಾಜು. ಈ ಊರೇಳಿಗೆ ಹತ್ತಳ್ಳಿ ಸುಖ ದುಃಖ ವಿಚಾರಿಸ್ಕೋಬೇಕಾದ್ದು ಅವ್ರ ಕರ್ತವ್ಯ. ಈ ಊರ್ಗೆ ಏನ್ ಒಳ್ಳೇದೋ ಅದನ್ನ ಅವ್ರು ಮಾಡ್ಬೇಕು. ನೀನ್ ಈ ಸಾರಿ ನಮ್ ಪರವಾಗಿ ಎಲೆಕ್ಷನ್ ನಿಂತ್ಕೋಬೇಕು.
ಹಾಲ್ ತಗೊಮ್ಮ. ಈ ಊರಿಗೆ ಬೇಕಾದವಳು ನೀನು. ಪಾಟೀಲ್ ಹೇಳಿದ್ದೆ ನನ್ನಾಸೆ ಕೂಡ.
ಇಲ್ಲ ಯಜಮಾನ್ರೆ, ನನಗೆ ರಾಜಕೀಯ ಎಲ್ಲ ಬೇಡ. ನಾನು ಹೀಗೆ ಜನರ ಸೇವೆ ಮಾಡ್ಕೊಂಡಿರ್ತೀನಿ.
ರಾಜಕೀಯ ನಿನಗ್ ಬೇಡ ಸರಿ, ಆದ್ರೆ ರಾಜಕೀಯಕ್ಕೆ ನೀನ್ ಬೇಕು ಕಣವ್ವ. ಇದು ನಮ್ ದೊಡ್ಡಪ್ಪನವ್ರ ಆಸೆ.
ಖರ್ಚು ವೆಚ್ಚ ಅಂತ ತಲೆ ಕೆಡಿಸ್ಕೋಬೇಡ. ಗೆಲ್ಸೋ ಭಾರ ನಂದು, ನೀನ್ ನಿಲ್ಲೇಬೇಕು.